ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಕಡೆನೂ ಚಳಿ ಜೋರಾಗೆ ಸದ್ದು ಮಾಡ್ತಿದೆ ಅಂತ ಹೇಳ್ಬೋದು. ಪ್ರತಿ ಸಲಗಿಂತ ಈ ಸತಿ ಸ್ವಲ್ಪ ಜಾಸ್ತಿನೇ ಇದೆ. ಬೆಳಗ್ಗೆ ಎಂಟು ಗಂಟೆ ಆದ್ರೂ ಎದ್ದೇಳೋದು ಎಷ್ಟು ಕಷ್ಟ ಆಗ್ತಿದೆ ಅಂದರೆ, ಮಗುಗೆ ಸ್ಕೂಲಿಗೆ ರೆಡಿ ಮಾಡಬೇಕು, ಟಿಫನ್ ಮಾಡಬೇಕು ಅಂತ ಮಾಡ್ತಾ ಇರೋದು. ಇಲ್ಲ ಅಂದರೆ ನಾನು ಹೊಟ್ಟೆಗೂ ಬೇಡ ಏನು ಅಂತ ಬೇಡ ಅಂತ ಮಲ್ಕೊಬಿಡ್ತಿದ್ನೋ ಏನೋ ಗೊತ್ತಿಲ್ಲ. ನಾನು ಮಾತ್ರ ನಾನು ಸ್ವಲ್ಪ ಈ ಚಳಿ ಮಳೆಗೆಲ್ಲ ಸ್ವಲ್ಪ ತಡಿದೇ ಇರೋವಂಥ ಬಾಡಿ ನಂದು. ಈ ಮಾರ್ಕೆಟಿಂದ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿದ್ರು. ಅದ್ರ ಜೊತೆ ಈ ಸೀಗಡಿ ಕರ್ಮೀನು ನೋಡ್ತಿದ್ರೆ ಗೊತ್ತಾಗ್ತಿರುತ್ತೆ, ಈ ಚಳಿಗಾಲಕ್ಕೆ ಏಳು ಮಾಡಿಸಿದಂಥ ಒಂದು ಫುಡ್ ಅಂತ ಹೇಳ್ಬೋದು. ಒಂದು ಎರಡು ಮೂರು ಸರಿನಾದರೂ ನಾವು ಮಾಡ್ಕೊಂಡು ತಿನ್ಬೋದು ಚಳಿಗಾಲ ಮುಗಿಯೋ ಅಷ್ಟರೊಳಗೆ. ಬೇಕಂದರೆ ಎಷ್ಟು ಸರಿ ಬೇಕಾದ್ರೂ ಮಾಡ್ಕೋಬೋದು. ಆದರೆ ಕೆಲವೊಂದು ಕೆಲವೊಬ್ಬೊಬ್ರು ಬಾಡಿಗೆ ಆಗಲ್ಲ, ತುಂಬ ಹೀಟ್ ಆಗುತ್ತೆ ಇದು. ಹರಿ ಭುವನೆಲ್ಲ ಶಬರಿಮಲೆಯಿಂದ ಬಂದಮೇಲೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿತ್ತು ಅವರಿಗೂ, ಅವರಿಂದ ನಮ್ಗಳಿಗೂ ಮನೇಲಿ ಎಲ್ಲರಿಗೂ ಏನು ಆಯಿತು. ಹಂಗಾಗಿ ಏನಂದರೆ ಒಂದು ಸ್ವಲ್ಪ ತುಂಬ ದಿನ ಆಯ್ತಲ್ವ, ಹಾಗಾಗಿ ಚಿಕನ್ನು ಆ ಥರದ್ದು ಏನಾದ್ರು ಮಾಡ್ಕೊಳ್ಳೋಣ ಅನ್ನೋ ಪ್ಲ್ಯಾನ್ ಇತ್ತು. ಚಿಕನ್ ಕೂಡ ತಗೊಂಡು ಬಂದಿದ್ರು. ಅದ್ರ ಜೊತೆ ಸೀಗಡಿ ಮತ್ತು ಕರ್ಮೀನು ನಾನು ಸ್ವಲ್ಪ ಹೇಳಿದ್ದೆ, ಏನು ಒಂದು ದಿವ್ಸಕ್ಕೆ ಆಗೋವಷ್ಟು ತಗೊಂಡು ಬನ್ನಿ ಅಂತ. ಏನೋ ಒಂದು ಹೇಳಿದ್ರೆ ಎರಡು ಮಾಡೋದು ಅಂತಾರಲ್ಲ, ಆ ಥರ ಸ್ವಲ್ಪ ರೀ ಏನಾದ್ರು ತಗೊಂಡು ಬನ್ನಿ ಅಂದರೆ ಜಾಸ್ತಿ ಜಾಸ್ತಿ ತಗೊಂಡು ಬರ್ತಾರೆ ಅವ್ರು. ಈಗ ಅಂತ ಅಲ್ಲ, ಮುಂಚೆಯಿಂದನೂ ಹಂಗೇನೆ. ತಂದಿದ್ದನ್ನು ಅಲ್ಲಿಟ್ಟು ಇಲ್ಲಿಟ್ಟು ನಾನೇ ಹಾಳು ಮಾಡಬೇಕು ಆ ಥರ ತಂದಿಟ್ಟಿರ್ತಾರೆ. ಯಾಕೆಂದರೆ ಒನ್ ಟೈಮ್ ತಿಂದಮೇಲೆ ಮತ್ತೆ ಇಮಿಡಿಯೇಟ್ಲಿ ಹಿಂದ್ಗಡೆನೆ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ. ಯಾಕೆಂದರೆ ಇವೆಲ್ಲ ಈಗ ದಿನ ಕರ್ಮೀನು ಸಾರನ್ನೇ ಮಾಡ್ಕೊಂಡು ಊಟ ಮಾಡೋಕ್ಕಾಗುತ್ತಾ? ಇಡೋದಕ್ಕೂ ಅಂದರೆ ಬಿಸಿಲೆಲ್ಲ ಚೆನ್ನಾಗಿ ಒಣಗಿಸಿ ಇಡ್ಬೋದು, ಆದರೂ ನಮಗೆ ಪ್ರೊಸೀಜರೆಲ್ಲ ಅಷ್ಟು ಗೊತ್ತಿರಲ್ಲ ಅಲ್ವಾ. ಹಾಗಾಗಿ ಏನಕ್ಕೆ ತಂದರೆ ಇಷ್ಟೆಲ್ಲ ಅಂತಂದರೆ, ಇರಲಿ ಬಿಡು ಒಂದು ನಾಲ್ಕು ದಿವಸ ಮಾಡು ಅಂತ ಇದ್ರು. ಫ್ರೆಂಡ್ಸ್, ನನಗೆ ಕರ್ಮೀನವ್ರು ಅಷ್ಟೊಂದು ತಂದಿದ್ದಕ್ಕೆ ಏನಕ್ಕೆ ಸಿಟ್ಟು ಬಂತು ಅಂತ ಅಂದರೆ, ನೋಡಿ ಚಿಕನ್ನು ತಗೊಂಡು ಬಂದಿದ್ದಾರೆ, ಮತ್ತು ಹಿಂದ್ಗಡೆ ಅಷ್ಟು ಕರ್ಮೀನು ಇದೆಲ್ಲ ತಂದಿದ್ದಾರೆ. ಚಿಕನ್ ತಿಂದರೆ ಮಿನಿಮಮ್ ಒಂದು ಎರಡು ದಿವಸನಾದರೂ ಮತ್ತೆ ಆ ಕರ್ಮೀನು ಸಾರೆಲ್ಲ ಮಾಡೋಂಗಿರಲ್ಲ, ಯಾಕೆಂದರೆ ಚಿಕನ್ನೇ ಹೀಟಾಗುತ್ತೆ. ಅದ್ರ ಮೇಲೆ ಮತ್ತೆ ಹಿಂದ್ಗಡೆ ಕರ್ಮೀನು ಸಾರನ್ನು ಮಾಡು ಅಂತ ಅಂತಾರೆ ಅಂದ್ಬಿಟ್ಟು ನಾನು ಹಂಗಂತ ಹೇಳ್ತಾ ಇದ್ದೆ ಅವರಿಗೆ. ಹಾಗೆಯೇ ಚಿಕನ್ನು ನನಗಿದು ನಾಟಿ ಕೋಳಿ ಅಂತಂತ ಹೇಳಿದ್ರು, ಆದರೆ ಪ್ಯೂರ್ ನಾಟಿ ಅಂತ ಏನು ಅನ್ನಿಸ್ಲಿಲ್ಲ. ಯಾಕೆಂದರೆ ಈಗ ಶೆಡ್ ನಾಟಿ ಅಂತ ಎಲ್ಲ ಬಂದಿದ್ದಾವೆ, ನಾಟಿ ಕೋಳಿಲೇ ತುಂಬ ವಿಧಗಳೆಲ್ಲ ಬಂದಿದೆ, ಬೇರೆ ಬೇರೆ ಥರದ್ದೆಲ್ಲ ಮಾಡಿದ್ದಾರೆ. ಇವಾಗ ನಾಟಿ ಕೋಳಿ ಯಾವುದು ಅಂತಲೇ ಸರಿಯಾಗಿ ಗೊತ್ತಾಗಲ್ವೇನೋ, ಆ ರೀತಿ ಮಾಡಿದ್ದಾರೆ. ಹರಿ ತಗೊಂಡು ಬಂದಿದ್ದು ಇದು ಕಪ್ಪು ಕೋಳಿ, ಯಾಕೆಂದರೆ ಕಾಲೆಲ್ಲ ಕಪ್ಪುಗೆ ಇತ್ತು ಮತ್ತು ಅವ್ರು ಹೇಳುವಾಗ್ಲೂ ಫುಲ್ ಕಪ್ಪುಗೆ ಇತ್ತು ಅದು ಕೋಳಿ ಅಂತಂತ ಹೇಳ್ತಾ ಇದ್ರು. ಸೊ ನಾನೊಂದ್ಸರಿ ಎಲ್ಲ ನೋಡಿ ನೀಟಾಗಿ ಕ್ಲೀನ್ ಮಾಡ್ಕೊಂಡು, ಕೋಳಿ ಒಂದಲ್ಲ ಎರಡು ತಗೊಂಡು ಬಂದಿದ್ರು, ಆದರೆ ಎರಡು ಯಾಟೆನೆ, ಯಾಟೆ ಅಂತೀವಲ್ವಾ ಅದು ಕೋಳಿ ಎರಡು, ಒಂದು ಹುಂಜ ಒಂದು ಯಾಟೆ ಆದರೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು ಎಲ್ಲ. ಅದರಲ್ಲೂ ಮೊಟ್ಟೆ ಕೋಳಿ ಆದರೆ ತುಂಬಾ ಚೆನ್ನಾಗಿರುತ್ತೆ. ಇದೇನು ಮೊಟ್ಟೆ ಗಿಟ್ಟೆ ಎಲ್ಲ ಏನು ಇರನೇ ಇಲ್ಲ, ಹಂಗೆ ತಂದಿದ್ರು. ಸೊ ಅವ್ರು ಇನ್ನೊಂದು ಏನಪ್ಪ ಅಂತಂದರೆ, ಅದು ಹೇಳಿದ್ರು ಅವ್ರು ನನಗೆ, ಇದು ಯಾಕೋ ಬೇಗ ಬೇಯುತ್ತೆ ಅನಿಸುತ್ತೆ ನೋಡಿ ಮಾಡು ಅಂತ ಹೇಳಿದ್ರು. ನಾನು ಏನೇ ಆದ್ರೂ ಅಟ್ಲೀಸ್ಟ್ ಒಂದು ವಿಷಲ್ ಹಾಕಿಸ್ದಂಗೆ ಹೆಂಗೆ ಬೇಯಿಸೋದು ಡೈರೆಕ್ಟಾಗಿ ಅಂತ ಅಂದ್ಬಿಟ್ಟು ವಿಷಲಿಗೆ ಇಟ್ಟೆ. ಎರಡೇ ಎರಡು ವಿಷಲ್ಲು ಹಾಕ್ಸಿದ್ದು, ಒಂದು ಹಾಕ್ಸಿದ್ರು ಆಗ್ತಾಯಿತ್ತೋ ಏನೋ, ಸ್ವಲ್ಪ ಜಾಸ್ತಿನೇ ಬೆಂದ್ಬಿಡ್ತು ಅಂತ ಅನ್ನಿಸ್ತು. ಕೊನೆಗೆ ಅರಶಿನ ಉಪ್ಪಲ್ಲಿ ಎರಡು ವಿಷಲ್ ಹಾಕ್ಸಿದ್ದೆ, ಬೆಂದೋಯ್ತು. ಏನು ಮಾಡೋದು ಅಂತ ಗೊತ್ತಾಗ್ತಿರ್ಲಿಲ್ಲ. ಹಿಂಗೆ ತಗೊಳಕ್ಕೆ ಹೋದ್ರೆ ಹಂಗೆ ಹಂಗೆ ಕಲಸ್ಕೊಂಡು ಹೋಗ್ತಾ ಇತ್ತು. ಹರಿ ಬೇರೆ ಏನಂತ ಹೇಳಿದ್ರು ಅಂದರೆ, ಸಾಂಬಾರು ಸ್ವಲ್ಪ ಗಟ್ಟಿ ಥರ ಎಲ್ಲ ಮಾಡಬೇಡ, ಒಂಥರ ಸೂಪ್ ಥರ ಇರಲಿ, ಯಾಕೆಂದರೆ ಶೀತ ಆಗಿದೆಯಲ್ವ, ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಸಾಂಬಾರನ್ನ ಅಂದ್ಬಿಟ್ಟು ಸ್ವಲ್ಪ ಸೂಪ್ ಥರ ಇರಲಿ ಅಂತ ಹೇಳಿದ್ರು. ಅಯ್ಯೋ ಮತ್ತೆ ಈ ಸಾಂಬಾರೊಳಗೆಲ್ಲ ಕುದಿಸ್ದಾಗ ಇನ್ನೇನು ಬಿಟ್ಟೇ ಬಿಡುತ್ತೇನೋ, ಎಲ್ಲ ಮೂಳೆ ಎಲ್ಲ ಬಿಡುತ್ತೇನೋ ಅನ್ನೋ ಥರ ಇತ್ತು. ಅದಕ್ಕೆ ಏನು ಮಾಡಿದ್ದೀನಿ ಅಂತ ನೋಡಿ ನೀವೇನೇ ವಿಡಿಯೋದಲ್ಲಿ. ಕುಕ್ಕರ್ಗೆ ಎಣ್ಣೆ, ಸಾಸಿವೆ, ಈರುಳ್ಳಿ. ಈರುಳ್ಳಿ ಹಾಕಾದ್ಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟು ಚೆನ್ನಾಗಿ ಅನಿಸುತ್ತೆ. ಎಣ್ಣೆಲಿ ಅದು ಫ್ರೈ ಆಗುವಾಗ ಫ್ಲೇವರೇ ತುಂಬ ಚಂದ. ನಾನ್ ವೆಜ್ ಸಾರಿಗೂ ಕೂಡ ಮೆಂತ್ಯ ಸೊಪ್ಪೆಲ್ಲ ಹಾಕೋದ್ರಿಂದ ತುಂಬಾ ಟೇಸ್ಟ್ ಚೆನ್ನಾಗುತ್ತೆ. ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಗೆ ಟೊಮೊಟೊ ಹಾಕಿ ಸ್ವಲ್ಪ ಬಾಡ್ಸಾದ್ಮೇಲೆ ಸ್ವಲ್ಪ ನೀರು ಹಾಕಿದೆ. ನೀರು ಹಾಕಾದ್ಮೇಲೆ ಕಾಯಿ ಖಾರ ಹಾಕಿ, ಕಾಯಿ ಖಾರ ಅಂತಂದರೆ ಕಡಲೆ ಕಾಯಿ ಗಸಗಸೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಅದನ್ನು ಕೂಡ ಖಾರ ಪುಡಿ, ಸಾಂಬಾರ್ ಪುಡಿ, ಅರಶಿನ ಪುಡಿ ಹಾಗೆ ಸ್ವಲ್ಪ ಚಕ್ಕೆ ಪುಡಿ ಎಷ್ಟು ಬೇಕು ಅಷ್ಟನ್ನ ಹಾಕಿ ನೀರು ಹಾಕಿ, ಚಿಕನ್ ಬೆಂದಿರೋಂಥ ನೀರೇನಿತ್ತು ಅರಶಿನ ಉಪ್ಪಲ್ಲಿ ಬೇಯಿಸಿದ್ದು ಅದನ್ನ ಹಾಕಿ ಚೆನ್ನಾಗಿ ಸಾಂಬಾರು ಕುದ್ದ ಮೇಲೆ ನಾನು ಚಿಕನ್ನ ಹಾಕಿದೆ. ಸೊ ಫೈನಲಿ ಚಿಕನ್ ಸೂಪ್ ಥರನೇ ಇತ್ತು, ಸಾಂಬಾರು ಥರ ಇರಲಿಲ್ಲ, ಗಟ್ಟಿ ಥರ ಇರಲಿಲ್ಲ. ತುಂಬಾ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು. ಯಾಕೆಂದರೆ ಚಿಕನ್ ಸಿಕ್ಕಾಪಟ್ಟೆ ಬೆಂದಿತ್ತಲ್ವ, ಹಾಗಾಗಿ ಅದ್ರ ರಸ ಎಲ್ಲ ಬಿಟ್ಟಿತ್ತು. ಚಿಕನ್ ಇನ್ನೂ ಜಾಸ್ತಿ ಬೆಂದೋಗಬಾರ್ದು ಅಂತ ಆ ರಸ ಏನಿತ್ತು ಅದನ್ನು ಹಾಕಿ ಸಾಂಬಾರನ್ನ ಫಸ್ಟು ಮಾಡಿಕೊಂಡು ಸಾಂಬಾರೆಲ್ಲ ಚೆನ್ನಾಗಿ ಕುದ್ಮೇಲೆ ಈ ಮೀನು ಸಾಂಬಾರು ಮಾಡ್ತೀವಿ ನೋಡಿ, ಆ ಥರ ಕೊನೆಗೆ ಚಿಕನ್ ಹಾಕ್ಕೊಂಡೆ. ಹರಿಗೆ ಸಾಂಬಾರ್ಗಿಂತ ಸೂಪೇ ಬೇಕಿತ್ತು, ಅದೇ ಆಯಿತು ಅಂತ ಹೇಳ್ಬೋದು. ಸೂಪೆಲ್ಲ ಮಾಡಬೇಕು ಅಂದರೆ ಯಾವುದೇ ಒಂದು ಇದಾದ್ರೂ ಚೆನ್ನಾಗಿ ಬೆಂದಿರಬೇಕು, ಅದು ಅದ್ರದ್ದು ರಸ ಎಲ್ಲ ಇಳಿಬೇಕು. ಅದೇ ಆಯಿತು, ಚಿಕನ್ ಸೂಪ್ ಥರನೇ ಆಗೋಯ್ತು. ಮುದ್ದೆ ಮತ್ತು ವೈಟ್ ರೈಸ್ ಮಾಡ್ಕೊಂಡು ಊಟ ಮಾಡಿದ್ವಿ. ಏನೇ ಆದರೂ ರೈಸಿಗೆ ಸಖತ್ ಟೇಸ್ಟ್ ಕೊಡ್ತಾಯಿತ್ತು. ಮುದ್ದೆಗೆ ಅಂದರೆ ಸಾಂಬಾರು ಗಟ್ಟಿ ಇರಬೇಕು, ಅದನ್ನು ಮುದ್ದೆ ಹಿಂಗೆ ಒಳ್ಳಿಸ್ದಾಗ ಅದಕ್ಕೆಲ್ಲ ಅಂಟ್ಕೊಬೇಕು ಸಾಂಬಾರು, ಆಗ ಮುದ್ದೆಗೆ ಸಾಂಬಾರು ರುಚಿ ಕೊಡುತ್ತೆ. ಆದರೆ ಇದು ಸ್ವಲ್ಪ ಸೂಪ್ ಥರ ಆಗಿತ್ತಲ್ವ, ಹಾಗಾಗಿ ಅನ್ನಕ್ಕೆ ತುಂಬ ರುಚಿ ಕೊಡ್ತಾ ಇತ್ತು ಅಂತ ಹೇಳ್ಬೋದು. ಅಜ್ಜಿ ಸೊಪ್ಪು ಎಲ್ಲ ಕ್ಲೀನ್ ಮಾಡಿಕೊಟ್ರು. ನಾನು ಸ್ವಲ್ಪ ಹಾಗಲಕಾಯಿ ಎಲ್ಲನೂ ಹಚ್ಚಿಟ್ಕೊಂಡೆ. ಹಾಗಲಕಾಯಿ ಎಲ್ಲ ತಂದರೆ ಅವತ್ತಿನ ದಿನನೇ ಹಚ್ಚಿಟ್ಕೋತೀನಿ, ಇಲ್ಲ ನೆಕ್ಸ್ಟ್ ಡೇಗಾದ್ರೂ ಹಚ್ಚಿಟ್ಬಿಡ್ತೀನಿ. ಯಾಕೆ ಅಂದರೆ ನಾವು ಬೇಕು ಅಂದಾಗ ಸಡನ್ನಾಗಿ ಮಾಡ್ಬೋದು. ಇನ್ನೇನು ಸಂಜೆ ಆಗಿತ್ತು, ಹಾಗಾಗಿ ಅಜ್ಜಿನೂ ನಾನು ಒಂದು ವಾಕ್ ಹೋಗೋಣ ಅಂತ ವಾಕ್ ಹೋಗಿ ಬಂದ್ವಿ. ಇದು ನೆಕ್ಸ್ಟ್ ಡೇ ವಿಡಿಯೋ.
ತಿಂಡಿಗೆ ಮುಳುಗಾಯಿ ಗೊಜ್ಜು ಮತ್ತು ದೋಸೆ ಮಾಡಿದ್ದೆ. ಮುಳುಗಾಯಿ, ಆಲೂಗೆಡ್ಡೆ ಮತ್ತು ಕಡಲೆಕಾಳು ಹಾಕಿ ಗೊಜ್ಜು ಮಾಡ್ಕೊಂಡಿದ್ದೆ. ಚೆನ್ನಾಗಿ ಬಂದಿತ್ತು ಟೇಸ್ಟು. ಹಬ್ಬದಲ್ಲೆಲ್ಲ ನಾವು ಇದೇ ಥರ ಮಾಡೋದು ಮುಳುಗಾಯಿ ಗೊಜ್ಜು. ಅಡುಗೆ ಮನೆ ಅಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಎರಡು ಕಣ್ಣು ಸಾಲದು ಅಂತಾರಲ್ಲ ಆ ಥರ ಇತ್ತು. ಅದು ತಿನ್ನೋದು ಬಿಟ್ಟಿನೇ ಒಂದ್ಸರಿ ವೀಡಿಯೋ ಮಾಡಿದ್ದೀನಿ ನೋಡಿ. ಸೊ ಆಮೇಲೆ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂತ ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕಿದ್ದೆ, ಅದಾಗಿತ್ತು. ಅದನ್ನು ಬಟ್ಟೆ ಒಣಾಕೋಣ ಅಂತ ಒಣಾಕ್ತಾ ಇದ್ದೀನಿ. ಮುಂಚೆ ಒಂದು ಹಗ್ಗದ್ದು ದಾರ ಕಟ್ಕೊಂಡಿದ್ವಿ ನಾವಲ್ಲಿ ಬಟ್ಟೆ ಒಣಹಾಕೋದಕ್ಕೆ ಅಂತ. ಅದು ಒಂಥರ ಮಳೆ ಬಿಸಿಲಿಗೆಲ್ಲ ನೆಂದು ಪುಡಿ ಪುಡಿ ಥರ ಆಗಿ ಬಟ್ಟೆಗೆಲ್ಲ ಅಂಟ್ಕೊತಾ ಇತ್ತು. ಅದನ್ನು ಇವಾಗ ಚೇಂಜ್ ಮಾಡಿ ಹರಿ ಏನೋ ಪೈಪ್ ಅಂಗಡಿ ಎಲ್ಲ ಇರುತ್ತಲ್ವ, ಅಲ್ಲಿ ಕೇಳಿಕೊಂಡು ಬಟ್ಟೆ ಒಣಹಾಕೋದಕ್ಕೆ ಅಂತಲೇ ತಂದಿದ್ದಾರೆ. ಒಂಥರ ಗ್ರೀನ್ ಕಲರ್ ಇದೆ, ಕೆ ಜಿ ಲೆಕ್ಕದಲ್ಲಿ ಅದೊಂಥರ ಸ್ಟೀಲು ಥರ ವಯರು ಚೆನ್ನಾಗಿದೆ ಅಂತ ಹೇಳಿದ್ರು. ನಾನು ಗ್ರೀನ್ ಕಲರ್ ಇದೆಯಲ್ಲ ಬಣ್ಣ ಬಿಡಲ್ವಾ ಅಂತ ಕೇಳ್ತಾ ಇದ್ದೆ, ಬಟ್ಟೆಗೆ ಏನಾರು ಅಂಟ್ಕೊಂಡ್ರೆ ಅಂತ. ಇಲ್ಲ ಅಂತ ಹೇಳಿದ್ದಾರೆ ಅಂದರು. ಚೆನ್ನಾಗಿದೆ ಒಂಥರ ಗಟ್ಟಿಗೆ. ಈ ತಂತಿ ಎಲ್ಲ ಕಟ್ಕೋತಾ ಇದ್ವಿ ನೋಡಿ ನಾವು ಮುಂಚೆ ಎಲ್ಲ, ಹಳೆ ಕಾಲದಲ್ಲೆಲ್ಲ ಕಟ್ತಾಯಿದ್ರು ನೋಡಿ ತಂತಿನ ಬಟ್ಟೆ ಒಣಹಾಕೋದಕ್ಕೆ ಅಂತ, ಆ ಥರ ಇದೆ. ಇದೇ ಬೆಸ್ಟ್ ಅನ್ನಿಸ್ತು. ಆ ಹಗ್ಗದ್ದೆಲ್ಲ ಪುಡಿ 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 ಉದುರುತ್ತಾ ಇತ್ತು, ಬಟ್ಟೆಗೆ ಅಂಟ್ಕೋತಾ ಇತ್ತು. ಈ ಚಳಿಗಾಲ ಬಂದರೆ ಮನೇಲಿ ಇನ್ನೊಂದು ಏನು ಎಲ್ಲರಿಗೂ ಪ್ರಾಬ್ಲಮ್ ಶುರುವಾಗುತ್ತೆ ಅಂದರೆ ಏರ್ ಫಾಲ್ ಶುರುವಾಗುತ್ತೆ. ನಮ್ಮನೆ ನಾಯಿಯಿಂದ ಹಿಡಿದು ಎಲ್ಲರಿಗೂ ಒಂಥರ ತಲೆ ಕೂದಲೆಲ್ಲ ಉದುರೋದು ಅದೆಲ್ಲ ಸರ್ವೇ ಸಾಮಾನ್ಯ, ಎಲ್ಲ ಕಡೆನೂ ಆಗುತ್ತೆ ಇದು. ಏನಂದರೆ ಚಳಿಗೆ ಸ್ಕಿನ್ನೆಲ್ಲ ಡ್ರೈ ಆಗುತ್ತಲ್ವಾ, ಆ ಮಾಯಿಶ್ಚರೈಸಿಂಗ್ ಇರಲ್ಲ ತಲೆಯಲ್ಲೆಲ್ಲ, ಆ ತೇವಾಂಶ ಎಲ್ಲ ಹೋದಂಗಾಗಿ ತಲೆ ಕೂದಲೆಲ್ಲ ಉದುರೋದು ಜಾಸ್ತಿನೇ ಆಗುತ್ತೆ. ನನಗೆ ಹೇಗೆ ಅಂದರೆ ತಲೆಗೆ ಚೆನ್ನಾಗಿ ಎಣ್ಣೆ ತಿಕ್ಕೊಂಡ್ರೆ ಶೀತ ಆಗುತ್ತೆ, ತಿಕ್ಕೊಂಡಿಲ್ಲ ಅಂತಂದರೆ ತಲೆ ಕೂದಲೆಲ್ಲ ಉದುರೋಗುತ್ತೆ. ಇದೊಂಥರ ಈ ಸಂಕಟ ಅಂತ ಅಂತಾರಲ್ಲ, ನಮ್ಮ ಕಡೆ ಒಂದು ಅನ್ಸಂಕಟದವರು ಅಂತಾರೆ, ಆ ಥರ ಹೇಳ್ಬೋದು, ಆ ಥರ ಆಗುತ್ತೆ. ಆದರೂ ಈ ಸತಿ ಬಿಡ್ತಾ ಇಲ್ಲ, ಸ್ವಲ್ಪ ಏರ್ ಕಡೆ ಗಮನ ಕೊಡ್ತಾ ಇದ್ದೀನಿ. ಏಕೆಂದರೆ ನಾನು ಮುಡಿ ಕೊಟ್ಟ ಮೇಲೆ ಇದು ಇಷ್ಟು ಬಂದಿರೋ ಅಂಥದ್ದು, ಒಂದು ಸರಿನೂ ಕಟ್ ಮಾಡಿಲ್ಲ, ಒಂದು ಸರಿ ಈಗ ಕಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಉದುರುತ್ತಾ ಇದೆ ಅಂತ. ತುಂಬ ದಿನ ಆದಮೇಲೆ ನನಗೆ ಇವಾಗ ಇತ್ತೀಚೆಗೆ ಆಪ್ರೇಷನ್ ಎಲ್ಲ ಆಗಿತ್ತು ಅನ್ನಲ್ವ, ಅದಾದಮೇಲೆ ತುಂಬ ಕೂದಲು ಉದುರುತ್ತಾ ಇತ್ತು. ಎಷ್ಟು ಅಂದರೆ ನನಗೆ ಭಯ ಆಗ್ತಾಯಿತ್ತು, ಎಲ್ಲಿ ಫುಲ್ ಬೋಳನೇ ಆಗ್ಬಿಡುತ್ತೇನೋ ಅನ್ನೋ ಥರ. ಆವಾಗ ಸ್ವಲ್ಪ ಮಿಲ್ಲಲ್ಲಿ ಕೊಬ್ಬರಿ ಎಣ್ಣೆ ಎಲ್ಲ ತರಿಸಿ ಅದಕ್ಕೆಲ್ಲ ಸ್ವಲ್ಪ ಏನೇನೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಆಯಲ್ ಮಾಡ್ಕೊಂಡ್ಮೇಲೆ ನಿಜ ಕಮ್ಮಿ ಆಯಿತು. ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟೇ ಕಮ್ಮಿ ಆಗೋಗಿತ್ತು ಪೂರ, ಏನು ಏರ್ ಫಾಲೇ ಆಗ್ತಾ ಇರಲಿಲ್ಲ. ಆದರೆ ಇವಾಗ ಚಳಿ ಶುರುವಾಗಿರೋದ್ರಿಂದ ಮತ್ತೆ ಶುರುವಾಗಿದೆ. ಹೆಂಗೆ ಕಂಟ್ರೋಲ್ ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನನಗೆ ಆಶ್ಚರ್ಯ, ಎರಡು ತಿಂಗಳು ಒಂಚೂರು ಕೂದಲು ಉದುರ್ಲಿಲ್ಲ, ಇವಾಗ ಮತ್ತೆ ಉದುರುತೈತಲ್ಲ ಅಂತ. ಇದಂತೂ ಲೈಫ್ ಲಾಂಗ್ ಚಿಂತೆ ಅಂತ ಹೇಳ್ಬೋದು ತಲೆ ಕೂದಲುದು ನನಗೆ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಮೊದಲೇ ಹೇಳಿದ್ನಲ್ವ, ಅಡುಗೆ ಮನೆ ಅಂತೂ ಕಣ್ಸಾಲ್ದು ನೋಡೋದಕ್ಕೆ ಅಂತ, ಹಾಗಾಗಿ ಅಡುಗೆ ಮನೆನ ಕ್ಲೀನ್ ಮಾಡಿ ಎಲ್ಲ ಮುಗಿಸೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಇವ ಇದಾಗಿತ್ತು ಇವತ್ತಿನ ವ್ಲಾಗು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you so much ಇಷ್ಟ ತನಕ ವಿಡಿಯೋ ನೋಡಿದ್ದಕ್ಕೆ.